ಕನ್ನಡವನ್ನು ಕನ್ನಡದಲ್ಲಿ ಮಾತಾಡೋದು ಅಂತ ಇಂಗ್ಲೀಷ್ ಅಲ್ಲರಿ ಕನ್ನಡವನ್ನು ಕನ್ನಡದಲ್ಲಿ ಮಾತಾಡಿ ಅಂತ ಅದು ಬೇಕಲ್ಲ ಅಂತ ಇಂಗ್ಲೀಷ್ ಮಾತಾಡುವಾಗ ಇಂಗ್ಲೀಷ್ ಮಾತಾಡಿ ಆದರೆ ಕನ್ನಡ ಮಾತಾಡುವಾಗ ಕನ್ನಡ ಮಾತಾಡಬಾರ್ದ ಪೂರ್ತಿ ನಾವು ನಾವು ಮಾಡ್ತಾ ಇದ್ದೀವಿ ಅದನ್ನಂದರೆ ಇಲ್ಲ ಅಂತ ತುಂಬ ದುರಂತ ಆಗ್ತಾ ಇದೆ ಯಾಕೆ ದುರಂತ ಆಗ್ತಾ ಇದೆ ಅಂದರೆ ಈ ಭಾಷೆ ಕಿಲಾಗಿ ಹೋಗ್ತಾ ಇದೆ ಒಂದು ಪದ ಮರೆಯಾಯಿತು ಅಂದರೆ ಅದ್ರ ಹಿಂದೆ ಸಂಸ್ಕಾರ ತುಂಬಾ ದೊಡ್ಡದಿರ್ತದೆ ಸಂಸ್ಕೃತಿ ತುಂಬಾ ದೊಡ್ಡದಿರ್ತದೆ ಅದು ಹೋಯ್ತು ಅಂತ ಅರ್ಥ ಒಂದು ಪದ ಕಳ್ಕೊಳ್ಳುವಾಗ ನಾವು ನಮ್ಮ ಸಂಸ್ಕೃತಿ ಕಳ್ಕೊಂಡಿರ್ತೇವೆ ಅದು ಗೊತ್ತಾಗೋದಿಲ್ಲ ಒಂದು ಪದ ಪರಕೀಯ ಪದ ಬಂತು ಅಂದ್ರೆ ತನ್ನ ಸಂಸ್ಕಾರ ತೊಗೊಂಡು ಬರುತ್ತೆ ಬರ್ಬೇಕಾದ್ರೂ ನಾವು ಹಾಗಾಗ್ತಾ ಹೋಗ್ತೇವೆ ನಮ್ಮ ಮನಸ್ಥಿತಿ ನಮ್ಮ ವ್ಯವಹಾರ ಹಾಗಾಗ್ತಾ ಹೋಗ್ತದೆ ಅಂತ ನಮಗೆ ಗೊತ್ತಿಲ್ಲ ನಾವು ಪರಕೀಯರಾಗ್ತಾ ಹೋಗ್ತೇವೆ ಯಾವ ಕಾಲ ಆಯ್ತು ಬ್ರಿಟಿಷರು ಭಾರತ ಬಿಟ್ಟು ಹೋಗಿ ಆದರೆ ಈಗಲೂ ಕೂಡ ಅವರ ಆಕ್ರಮಣ ಇದೆ ಇದು ಅವ್ರು ಮಾಡಿದ ಆಕ್ರಮಣ ಅವತ್ತು ಮಾಡಿದ ಆಕ್ರಮಣ ಅದು ನಾವು ಕರೆದು ಅವಹಾರ ಮಾಡಿಕೊಂಡಿರ್ತಕ್ಕಂಥ ಆಕ್ರಮಣಗಳು ಇವೆಲ್ಲವೂ ಕೂಡ ಈಗ ನಮ್ಮ ಭಾರತವನ್ನು ಇವತ್ತು ಬ್ರಿಟಿಷರು ಆಳ್ತಾ ಇಲ್ಲ ನಾವು ಯಾಕೆ ನಮ್ಮ ಭಾಷೆ ಮಾತಾಡೋದಿಲ್ಲ ಶುದ್ಧವಾಗಿ ಯಾಕೆ ಮಾತಾಡೋದಿಲ್ಲ ನಾವು ಮಾತಿನ ಮಧ್ಯೆ ಇಡೀ ವಾಕ್ಯ ಇಂಗ್ಲೀಷ್ ಎರಡು ಮೂರು ವಾಕ್ಯ ಇಂಗ್ಲೀಷ್ ಅಷ್ಟು ಮಾತಾಡೋದೊಂದು ಸಣ್ಣ ನಗು ಕೊಡುವಂಥದ್ದು ನನಗೆ ಇಂಗ್ಲೀಷ್ ಗೊತ್ತು ನನಗೆ ಚೆನ್ನಾಗಿ ಅಂತ ಟಿ ವಿ ಒಂದು ಅಂತ ಏನೋ ಟಿ ವಿ ಇರೋದು ಹೇಳೋದು ಅಂತ ಯಾಕಪ್ಪ ಅಂತ ಇಂತಹ ಒಂದು ಆತ್ಮವಿಸ್ಮರಣೆ ಯಾಕೆ ನಮಗೆ ಅಂತ ಇಂತಹ ಒಂದು ಗುಲಾಮಗಿರಿ ಒಂದು ದಾಸ್ಯ ಯಾಕೆ ಅಂತ ಪ್ರಶ್ನೆ ಕೇಳ್ಬೇಡ್ವಾ ಈಗ ಕೇಳದೇ ಇದ್ರೆ ಇನ್ನು ನಿಮ್ಮೊಂದು ಪ್ರಶ್ನೆ ಕೇಳೋ ಪ್ರಮೇಯ ಕೂಡ ಇರೋದಿಲ್ಲ ಅಂತ ಕಾಲ ಬರ್ಬೋದು ಅಷ್ಟು ನಾವು ನಮ್ಮನ್ನು ಪರಭಾರ ಮಾಡ್ಕೊಳ್ತಾ ಇದ್ದೇವೆ ಅಂತ ಗೋವುಗಳ ಬಗ್ಗೆ ನಾವು ಆಂದೋಲನ ಮಾಡಿದ್ವಿ ತಳಿ ಸಂಕರ ಮಾಡಬಾರ್ದು ಅಂತ ಅಲ್ವಾ ನಿಮಗೆಲ್ಲ ನೆನಪಿರ್ಬೋದು ತಳಿ ಸಂಕಾರ ಮಾಡಬಾರ್ದು ಎಚ್ ಎಫ್ ಜರ್ಸಿ ಅದು ಊರಲ್ಲಿ ಇರಲಿ ಅದು ಏನು ಬೇಸರ ಇಲ್ಲ ಅದು ನಮ್ಮಲ್ಲಿ ನಮ್ಮ ತೊಳೆಗಳಿರಲಿ ಸಂಕರ ಮಾಡಬೇಡಿ ಅದನ್ನು ಅದೇ ಭಾವ ಈಗ ಕೂಡ ಇರುವಂಥದ್ದು ನಮ್ಮ ಭಾಷೆಯನ್ನು ಯಾಕೆ ಸಂಕರ ಮಾಡ್ತೀರಿ ಮಾಡಬೇಡಿ ಹಾಗಾಗಿ ಒಂದು ದೃಢವಾದ ತೀರ್ಮಾನ ತಗೊಂಡು ಸಮಾಜದಲ್ಲಿ ಪಸರಿಸಬೇಕಿದ್ ನಮ್ಮ ನಮ್ಮವರು ನಮ್ಮ ಭಾಷೆ ಮಾತ್ರ ನಿಮ್ಗೆ ಎಷ್ಟೋ ಶಬ್ದಗಳು ಗೊತ್ತಾಗೋದಿಲ್ಲ ನೀವು ಶುರು ಮಾಡಿ ಇವತ್ತಿನ ನಿಮ್ಗೆ ನಿಮಗೆ ಗೊತ್ತಾಗತ್ತೆ ಅಂತ ಎಷ್ಟು ಪದಗಳನ್ನು ಮರೆತಿದ್ದೀರಿ ನೀವು ಅಂತ ನೀವು ಕೇಳಬೇಕಾಗುತ್ತೆ ಬೇರೆಯವರಲ್ಲಿ ಇದಕ್ಕೇನು ಹೇಳ್ತಾರೆ ಇದಕ್ಕೇನು ಹೇಳ್ತಾರೆ ನಿಮ್ಮ ಮಾತೃಭಾಷೆ ನಿಮ್ಮ ಮಾತೃಭಾಷೆ ಇವತ್ತು ಪ್ರಾರಂಭ ಮಾಡಿ ನೀವು ನಾಳೆ ನಾಡಿದೊಳಗೆ ಎಷ್ಟು ಸತ್ತಿ ಕೇಳಿರ್ತೀರಿ ಇದಕ್ಕೆ ಇದಕ್ಕೇನು ಹೇಳ್ತಾರೆ ಇದಕ್ಕೆ ಇದಕ್ಕೇನು ಹೇಳ್ತಾರೆ ನಾವು ಇನ್ನೂ ತಡೆ ಮಾಡ್ಬೇಕಾ ಇನ್ನೂ ಮುಂದಕ್ಕೆ ಹೋಗ್ಬೇಕಾ ಇದು ತುಂಬ ಸಕಾರ ಅನ್ನೋದಕ್ಕಿಂತ ನಿನ್ನೆ ಇದ್ರ ಬಗ್ಗೆ ಒಂದು ಚಿಕ್ಕ ಚಿಂತನೆ ಮಾಡ್ತಾ ಇದ್ದು ಸುಚೇಂದ್ರ ಪ್ರಸಾದ್ ಅಂತ ಒಬ್ರು ಒಂದು ಪ್ರೇಮಿ ಕನ್ನಡದಲ್ಲಿ ಹೆಚ್ಚು ಮಾತಾಡ್ತಾರೆ ಅವರು ಅವರಿದ್ರು ಅದರಲ್ಲಿ ಅವ್ರು ಹೇಳಿದ್ರು ಗುರುಗಳೇ ಒಂದು ನೂರು ವರ್ಷ ಹಿಂದಾಗದಕ್ಕಿಂತ ಇದು ಅಂತ ತಡಾಗಿದೆ ತುಂಬ ಈಗಲೇ ಅಂತ ಹಾಗಂತ ತಡ ಇತ್ತು ಅಂತ ನಾವು ಬಿಡಬಾರ್ದಲ್ಲ ಇದನ್ನ ಬಿಟ್ಟರೆ ಇಲ್ಲ ಇಲ್ಲ ಅಂತ ಆಗ್ಬಿಡ್ತದಲ್ಲ ಹಾಗಾಗಿ ಆ ಪ್ರಯತ್ನ ಆರಂಭ ಮಾಡಬೇಕಾಗಿದೆ ಹಾಗೆ ನೀವು ಚಾತ್ರ ಒಳಗಡೆ ಒಂದಷ್ಟು ತಯಾರಿ ಮಾಡ್ಕೊಂಡು ಬನ್ನಿ ಇವತ್ತಿಂದ ನಿಮ್ಮ ನಿಮ್ಮ ಮನೇಲಿ ನಿಮ್ಮ ಪ್ರಯತ್ನ ಶುರು ಮಾಡಿ ಇಷ್ಟೇ ಕನ್ನಡ ಮಾತಾಡ್ಬೇಕಾದ್ರೆ ಕನ್ನಡ ಮಾತಾಡ್ತೇನೆ ನಿಮಗೆ ಇಂಗ್ಲೀಷ್ ಮಾತಾಡೋದು ಪ್ರಮೇಯ ಬಂದರೆ ಇಂಗ್ಲೀಷ್ ಮಾತಾಡಿ ಚಪಲಕ್ಕೆ ಮಾತಾಡ್ಬಿಡಿ ಅದನ್ನು ಪರಕೀಯ ಭಾಷೆನ ಯಾವಾಗ ಬಳಸಬೇಕು ಅಂದರೆ ಪ್ರಮೇಯ ಬಂದಾಗ ಅಂತ ಅಂಥ ಪರಿಸ್ಥಿತಿ ಬಂದಾಗ ಪರಕೀಯ ಭಾಷೆ ಬಳಸಬೇಕು ಇದು ನಮ್ಮ ಭಾಷೆ ಇಲ್ವಾ ನಮಗೆ ಈಗ ಹಿಂದಿನ ಕಾಲದಲ್ಲಿ ಬೈಗಳ ಶಬ್ದ ಒಂದಿತ್ತು ಭಾಷೆ ಇಲ್ಲದಿದ್ದವನು ಗೊತ್ತಾ ನಿಮಗೆ ಶಬ್ದ ಭಾಷೆ ಇಲ್ದಿದ್ದವನು ಅಂತ ನಾವೆಲ್ಲರೂ ಭಾಷೆಯಲ್ಲದಿದ್ದರಾಗಿದ್ದೀವಿ ಇತ್ತು ಇಡೀ ಸಮಾಜ ಭಾಷೆ ಇಲ್ದಿರೋ ಸಮಾಜ ಆಗ್ತಾ ಇದೆ ಹಾಗಾಗಿ ಒಂದು ಬದಲಾವಣೆ ಪ್ರಯತ್ನ ಮಾಡೋಣ ಒಂದು ಅಲೆ ನಮ್ಮ ಕಡೆಯಿಂದ ಶುರುವಾಗಲಿ ಶುರುವಾಗಲಿದೆ ಪ್ರಯತ್ನ ಅದು ಆಮೇಲೆ ನಾಡಿನಾದ್ಯಂತ ದೇಶಾದ್ಯಂತ ಇದು ಇಂಗ್ಲಿಷ್ ಇಂಗ್ಲೆಂಡಲ್ಲಿ ಇರಲಿ ಯಾರು ಬೇಡ ಅಂತ ಹೇಳಿದ್ದು ನಮ್ಮಲ್ಲಿ ಬೇಕು ಅಂತಿಲ್ಲ ಅಂತ ಒಂದು ವೇಳೆ ಪ್ರಮೇಯ ಬಂದರೆ ಎಲ್ಲಿ ಪ್ರಮೇಯ ಎಲ್ಲಿ ಬಳಸೋಣ ಅಂತ ಬೇರೆ ಕಡೆ ಬೇಡ ಅಂತ ಆಮೇಲೆ ಕನ್ನಡ ಶುರು ಮಾಡಿದರೆ ಪೂರ್ತಿ ವಾಕ್ಯ ಕನ್ನಡದಲ್ಲಿ ಮಾತಾಡೋಣ ಆ ಪ್ರಯತ್ನವನ್ನು ಮಾಡಬೇಕು ಇದರಲ್ಲಿ ಬರೋ ಸವಾಲು ಏನೆಂದರೆ ಒಂದಷ್ಟು ಪದಗಳನ್ನು ನೆನಪು ಮಾಡ್ಕೋಬೇಕಾಗ್ತದೆ ಮತ್ತು ಕೆಲವು ಪದಗಳನ್ನು ಸೃಷ್ಟಿ ಮಾಡಬೇಕಾಗ್ತದೆ ಆ ಪ್ರಮೇಯವೂ ಬರ್ಬೋದು ಯಾಕೆಂದರೆ ಅವರು ಹೊಸ್ತಾಗಿ ಸೃಷ್ಟಿ ಮಾಡಿಕೊಂಡಿದ್ದಾರೆ ಈಗ ವಸ್ತುವೇ ಹೊಸ್ತಾಗಿ ಅನ್ವೇಷಣೆ ಆದರೆ ಪದ ಹೊಸ್ತಾಗಿ ಬಂದಿರ್ತದೆ ತಾನಾಗಿ ಅಂತ ಹೊಸ್ತಾಗಿ ಹೊಟ್ಟಿರ್ತದೆ ಅಂತ ಹಾಗೆ ನಾವು ಅನ್ವೇಷಣೆ ಮಾಡಬೇಕು ಹೊಸದಾಗಿ ಕೆಲವು ಪದಗಳನ್ನು ಸೃಷ್ಟಿ ಮಾಡಬೇಕಾಗಿ ಬರ್ಬೋದು ಮಾಡೋಣ ಅಂತ ಏನು ಅಡ್ಡಿ ಅದಕ್ಕೆ ಅಂತ ಅವ್ರು ಮಾಡಿಲ್ವಾ ಅಂತ ನಾನು ಯಾಕೆ ಮಾಡಬಾರ್ದು ಅಂತ ಅಂತೂ ನಾವು ಶುದ್ಧವಾದ ಮಾತೃಭಾಷೆಯಲ್ಲಿ ಕನ್ನಡ ಇರ್ಬೋದು ನಮ್ಮ ಮನೆ ಭಾಷೆ ಇರ್ಬೋದು ಅದು ನೆನಪು ಮಾಡ್ಕೊಂಡು ಮಾತಾಡೋಕ್ಕೆ ಆರಂಭ ಮಾಡಬೇಕು ಹಾಗಾಗಿ ಈ ಸ್ವಭಾಷಾ ಚಾತುರ್ಮಾಸದಲ್ಲಿ ಇಡೀ ಚಾತುರ್ಮಾಸ ಇಡೀ ಮುಂದುವರಿಯುತ್ತೆ ಆಮೇಲೆ ಕೂಡ ಎಲ್ಲ ಕಡೆ ಕನ್ನಡ ಮಾತಾಡ್ತಕ್ಕಂಥ ಪ್ರಯತ್ನ ಇಷ್ಟೇ ಏನಿಲ್ಲ ಊಟ ಕೂತಲು ಒಂದಷ್ಟು ಫಲಕಗಳನ್ನು ಪ್ರದರ್ಶನ ಮಾಡಬೇಕು ಅಂತಿದೆ ಊಟದಲ್ಲಿ ಎಷ್ಟೋ ಶಬ್ದ ಮರ್ತೋಗಿದೆ ನೆನಪು ಮಾಡಿಕೊಡೋದಕ್ಕೆ ಅಂತ ಹಾಗೆ ಬಚ್ಚಲ ಮನೆ ಶೌಚಾಲಯ ಸುತ್ತಮುತ್ತ ಒಂದಷ್ಟು ಕನ್ನಡ ಪದಗಳು ಆ ಶಬ್ದಗಳೇ ಮರ್ತೋಗಿದೆ ನಮಗೆ ಇವತ್ತು ನೆನಪು ಮಾಡ್ಕೊಳ್ಬೇಕು ಆ ಪರಿಸ್ಥಿತಿ ಇದೆ ಅಂತ ಸಭೆಯಲ್ಲಿ ನೀವು ಯೋಚನೆ ಮಾಡಿ ನೀವು ನಿಮ್ಮ ನಿಮ್ಮ ಮನೆಯಲ್ಲಿ ಯಾವ ಕೋಣೆಗಳಲ್ಲಿ ಒಂದು ಒಂದಷ್ಟು ಒಂದು ಚಿಕ್ಕ ಫಲಕ ನೀವು ಹಾಕಬೇಕಾಗಿ ಬರ್ಬೋದು ಅಂತ ಈ ಪದಗಳು ಅಂತ ನಮಗೆ ಮರ್ತುಹೋದ ಪದಗಳು ಅಂತ ನೆತ್ ಮಾಡ್ಕೊಳ್ಬೇಕಲ್ಲ ಅದನ್ನು ಅಂತ ಈ ಪ್ರಯತ್ನ ಒಂದು ಆಗಬೇಕು ಅಂತ ಅನ್ನಿಸ್ತಿದೆ ಯಾಕೆಂದರೆ ಎಲ್ಲಿದೆ ಈ ಪರಕೀಯತೆ ಅಂದರೆ ನಮ್ಮ ನಾಲ್ಗೇಲಿದೆ ಅಷ್ಟು ದೂರ ಅಷ್ಟತ್ರ ಬಂದ್ಬಿಡ್ತಲ್ಲ ಅದು ಅಂತ ಬಟ್ಟೆ ಎಲ್ಲ ಆಯಿತು ಹೇಗಿದ್ದರು ನಾಲ್ಗೇಲಿ ನಮ್ಮ ನಾಲ್ಗೆ ಎಷ್ಟು ಸಂಕರಕ್ಕೊಳಗಾಗಬೇಕಾ ಕೆಡಬೇಕಾ ನಮ್ಮ ನಾಲ್ಗೆ ಕೊನೆಯಲ್ಲಿ ವೇದ ಏನು ಹೇಳುತ್ತೆ ಅಂತ ಬಂದ ಮಾತನ್ನು ಉದ್ಧರಿಸಿ ಇದನ್ನ ಮುಕ್ತಾಯ ಮಾಡ್ತೀವಿ ನಮ್ಮ ಲೇಚ್ಛಿತವೈ ನಾಪಭಾಷಿತವೈ ಇದು ವೇದೋಕ್ತಿ ಇದು ನಮ್ಮ ಲೇಚ್ಛಿತವೈ ಅಂದ್ರೆ ಲೇಚ್ಛ ಭಾಷೆಯನ್ನು ಮಾತಾಡಬೇಡ ಯಾಕೆಂದರೆ ಆ ಸಂಸ್ಕಾರ ಬರ್ತದೆ ನಿನಗೆ ಅಂತ ಅದರಿಂದಾಗಿ ಅಂತ ಸಂಸ್ಕಾರದಿಂದ ಶಬ್ದ ಶಬ್ದದಿಂದ ಮತ್ತೆ ಸಂಸ್ಕಾರ ಅಂತ ಹಾಗೆ ಆ ಸಂಸ್ಕಾರ ಬರ್ತದೆ ನಿನಗೆ ಅಂತ ಮಿಲೆಚ್ಛದೊಂದು ಯಾರು ಕೆಂಪು ಮೂತಿಯವರು ಅಂತ ನಮ್ಮ ಪೋಷಕರ ವಿವರಣೆ ಕೊಡ್ತಾರ ಅದಕ್ಕೆ ನಮ್ಮ ತಾಮ್ರ ತಾಮ್ರಕ್ಕೆ ಮ್ಲೇಚ್ಛಾನ ಅಂತ ಕರೀತಾರೆ ಮ್ಲೇರ ಮೂತಿ ಅಂತ ಇದೆ ಅದು ತಾಮ್ರ ಕೆಂಪು ಮೂತಿಯವರು ಅಂತ ಅದೇ ಇವರೇ ಬೇರೆ ಇಲ್ಲ ಬ್ರಿಟಿಷರೇ ಅದು ಯಾವನರು ಯಾವ ಆವತ್ತಿನ ಕಾಲದ ಯಾವನರು ಕೂಡ ಬರ್ತಾರೆ ಇರ್ಬೋದು ಅವತ್ತು ಅಥವಾ ಈ ಈ ಆಚೆ ಭಾಗಗಳು ನಮ್ಮ ಹಿಮಾಲಯದಿಂದ ದೂರದವರು ಹೋಗ್ತಾ ಬರ್ತವೆ ಅವ್ರಲ್ಲ ಕೆಂಪು ಮೂತಿಯವರೇ ಇವರು ಅಂತ ಹಾಗಾಗಿ ಅವ್ರ ಭಾಷೆ ಅವ್ರ ಊರಲ್ಲಿರಲಿ ನಮ್ಮ ಭಾಷೆ ನಮ್ಮೂರಲ್ಲಿರಲಿ ನಮ್ಮ ಭಾಷೆ ನಾವು ಮಾತಾಡಬೇಕು ಹಾಗಾಗಿ ನಿನ್ನ ಭಾಷೆ ಬಿಟ್ಟು ಮ್ಲೇಚ್ಛ ಭಾಷೆ ಮಾತಾಡಬೇಡ ಅನ್ನೋದು ಒಂದು ಇನ್ನೊಂದು ನಾಪಭಾಷೆದ ಬೈ ಅಪಶಬ್ದಗಳನ್ನು ಮಾತಾಡಬೇಡ ನಮ್ಮದೇ ಭಾಷೆಯಲ್ಲಾದರೂ ಕೂಡ ಅಪಶಬ್ದಗಳಿದ್ದಾವೆ ಅದನ್ನು ಮಾತಾಡಬೇಡ ಇದೆ ನಿಮಗೆಲ್ಲ ಗೊತ್ತು ನಾನು ಹೇಳಬೇಕಾಗಿಲ್ಲ ತುಂಬ ಕಳಪೆ ಶಬ್ದಗಳು ನಮ್ಮ ನಮ್ಮ ಕೂಡ ಇರ್ಬೋದು ಮಾತಾಡಬೇಡ ಅದನ್ನು ಈ ನಿಯಮಗಳನ್ನು ಇಟ್ಕೊಳ್ಳೋಣ ಜೀವನದಲ್ಲಿ ಅಂತ ಈಗ ಮೊದಲನೇ ಪ್ರಯತ್ನ ಅದನ್ನು ಕಡಿಮೆ ಮಾಡೋಂಥದ್ದು ಅಂತಿಮ ಗುರಿ ಶುದ್ಧವಾದ ಕನ್ನಡ ಭಾಷೆಯಲ್ಲಿ ಅದು ನಮ್ಮ ನಮ್ಮ ಭಾಷೆಗಳನ್ನ ಮಾತಾಡುವಂಥದ್ದು ಅಂತ ನೀವು ಯಾಕೆ ಈ ಪ್ರಯತ್ನ ಮಾಡಬಾರ್ದು ನಾಲಿಗೆ ಶುದ್ಧೀಕರಣದ ಕಾರ್ಯಕ್ರಮ ಮಾಡೋಣ ಅದನ್ನು ನೀವು ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಎಲ್ಲ ಇದೆ ಈ ಚಾತುರ್ಮಾಸಕ್ಕೆ ಬರಬೇಕಾದ್ರೆ ಭಾಷೆ ಕಲ್ತ್ಕೊಂಡು ಬನ್ನಿ ಯಾವ ಭಾಷೆ ಫ್ರೆಂಚ್ ಅಲ್ಲ ಅಲ್ಲ ಗ್ರೀಕ್ ಅಲ್ಲ ನಿಮ್ಮ ಭಾಷೆ ನಿಮ್ಮ ಮಾತೃಭಾಷೆ ಸರಿಯಾಗಿ ಕಲ್ತ್ಕೊಂಡು ಬನ್ನಿ ಅಂದರೆ ಎಷ್ಟು ಮರ್ಯಾದೆ ಆಗಬೇಕಲ್ಲ ನಮಗೆಲ್ಲ ನಿಜವಾಗಿ ಎಂಥ ಪರಿಸ್ಥಿತಿ ಬಂತು ಅಲ್ವಾ ಅಂತ ಹಾಗಾಗಿ ಆ ಒಂದು ಪ್ರಯತ್ನ ನಮ್ಮ ಕಡೆಯಿಂದ ಆಗಲಿ ಬಹುಶಃ ಹೆಗ್ಗಳಿಕೆಗೆ ಅಂತ ಹೇಳೋದಲ್ಲ ದೈವ ಕೂಡಿಸಿಕೊಟ್ಟಿದ್ದು ಸಂಯೋಗ ಅಂತ ನಾವು ಹೇಳ್ತಾ ಇರೋದನ್ನು ಇದೇ ಮೊಟ್ಟೆ ಮೊದಲ ಬಾರಿಗೆ ಇಂಥದ್ದೊಂದು ಚಾತುರ್ವಾಸ್ಯ ಆಗ್ತಾ ಇದೆ ಅಂತ ನಮ್ಮ ಮಟ್ಟದಲ್ಲಿ ಮಾತ್ರ ಅಲ್ಲ ಇಡೀ ಭಾರತದಲ್ಲಿ ಇಷ್ಟಾರು ಸಾವಿರಾರು ಲಕ್ಷಾಂತರ ಮಠಗಳಿದೆಯಲ್ಲ ಇಂತಹದ್ದೊಂದು ಸೂತ್ರ ಇಟ್ಕೊಂಡು ಚಾತುರ್ಮಾಸ ನೀಡ್ತಾ ಇರೋದು ಬಹುಶಃ ಇದು ಮೊಟ್ಟ ಮೊದಲನೇ ಬಾರಿಗೆ ಇದು ತೀರಾ ಮಠ ಅಂದ್ರೆ ಧರ್ಮಕ್ಕೆ ಸೀಮಿತ ಆಗಿರಬೇಕು ಅಂದ್ರೆ ಇದು ಇದು ಧರ್ಮವೇ ಇದು ಧರ್ಮ ಅಲ್ಲದೆ ಇದು ಧರ್ಮ ಅಂದ್ರೆ ಏನು ಉರಿಯುವುದು ಬೆಂಕಿಗೆ ಧರ್ಮ ಹರಿಯುವುದು ನೀರಿಗೆ ಧರ್ಮ ಬೀಸುವುದು ಗಾಳಿಗೆ ಧರ್ಮ ನಮ್ಮ ನಮ್ಮ ಭಾಷೆ ಮಾತಾಡೋದು ನಮಗೆ ಧರ್ಮ ಅದು ಅಂತ ಹೀಗಾಗಿ ಧರ್ಮವೇ ಹೊರತು ಬೇರೆ ಏನೂ ಅಲ್ಲ ಇದು ನಾವು ನಮ್ಮ ಭಾಷೆ ಮಾತಾಡಬೇಕು ಅಂತ ದೇಶಕ್ಕೆ ಸಂಸ್ಕೃತಿಗೆ ಸೇವೆ ಮಾಡಬೇಕಾದ್ರೆ ತುಂಬಾ ನಾವು ಹಣ ಖರ್ಚು ಮಾಡಬೇಕು ಅಂತಿಲ್ಲ ತುಂಬಾ ಸಮಯ ಕೊಡಬೇಕು ನಾವು ಎಷ್ಟೋ ಜನ ಜೀವನನೇ ಕೊಟ್ಟಿರ್ತಾರೆ ವರ್ಷಾನು ಕಟ್ಲಿಕ್ಕೆ ಕೊಟ್ಟಿರ್ತಾರೆ ಹಾಗೇನಿಲ್ಲ ನೀವು ನಿಮ್ಮ ಭಾಷೆ ಮಾತಾಡಿದರೆ ಅದು ಸಂಸ್ಕೃತಿಗೆ ದೇಶಕ್ಕೆ ಪರಂಪರೆಗೆ ಸೇವೆ ಅದು ಬೇರೆ ಏನೂ ಅಲ್ಲ ಈ ರೂಪದಲ್ಲಿ ಸೇವೆ ಮಾಡ್ಬೋದು ನೀವು ಮಾಡಿ ನಿಮಗೆಲ್ಲ ಸರಿ ಅಂತ ನಮ್ಗೆ ಗೊತ್ತಿದೆ ಖಂಡಿತವಾಗಿ ಯಾಕೆ ಅನ್ನಿಸ್ತೇ ಬೇಕು ನಿಮ್ಮೊಳಗೆ ಇದೆಯಲ್ಲ ಅದು ನಿಮ್ಮೊಳಗೆ ಹರಿತಾ ಇರೋ ರಕ್ತ ಯಾವುದು ನಿಮ್ಮ ವಂಶವಾಹಿನಿಯಲ್ಲಿ ಯಾವ ಪ್ರವಾಹ ಹರಿದು ಬರ್ತಾ ಇದೆ ಅದು ಹೂವು ಅಂತ ಹೇಳಲೇಬೇಕು ನಾವು ಹೇಳಿದ್ದಕ್ಕೆ ಹೂವು ಅಂತ ಹೇಳೋಕೆ ಸಾಧ್ಯ ಇಲ್ಲ ಅದು ಅಂತ ಹಾಗಾಗಿ ಅಲ್ಲಿಂದ ಪ್ರಾರಂಭ ಮಾಡೋಣ ನಮ್ಮ ನಾಲಿಗೆಯಿಂದ ನಮ್ಮ ಜೀವನವನ್ನು ಶುದ್ಧಿ ಶುದ್ಧೀಕರಿಸ್ಕೊಡೋದಕ್ಕೆ ಪ್ರಾರಂಭ ಮಾಡೋಣ ಅನ್ನೋದನ್ನ ಹೇಳ್ತಾ ಎಲ್ಲರನ್ನು ತುಂಬ ಪ್ರೀತಿಯಿಂದ ಆಶೀರ್ವಾದಿಸ್ತೇವೆ ಹಾಗಾಗಿ ಈ ಬಾರಿ ಕರೆ ಚಾತುರ್ಮಾಸಕ್ಕೆ ಬನ್ನಿ ಭಾಷೆ ಕಲ್ತ್ಕೊಂಡು ಬನ್ನಿ ಎರಡೂ ಇದೆ ಭಾಷೆ ಕಲಿತಿದ್ರೆ ಬರಬೇಡಿ ಅಂತ ಅರ್ಥ ಅಲ್ಲ ನಾವು ನಿಮಗೆ ಅಲ್ಲಿ ಭಾಷೆ ಕಲಿಸ್ತೇವೆ ಈ ಭಾಷೆ ಕಲ್ತ್ಕೊಳ್ಳೋದೇ ಬಂದರೆ ಅಲ್ಲಿ ಕೂತಲ್ಲಿ ನಿಂತಲ್ಲಿ ಸುತ್ತಮುತ್ತ ಎಲ್ಲ ಅಂಥದ್ದೇ ಸಂದರ್ಭಗಳು ಬರ್ಬೋದು ನಿಮ್ಗೆ ಯಾರೋ ಪಕ್ಕದಲ್ಲಿ ತಿದ್ದಬಹುದು ನಿಮ್ಮನ್ನ ಅಂತ ಇದಲ್ಲ ಅದು ಅಂತ ಇವತ್ತಿಂದ ಪ್ರಾರಂಭ ಆಗಲಿ ಇದರಲ್ಲಿ ಒಂಥರ ಸ್ವಾರಸ್ಯವೂ ಇರ್ತದೆ ನಿಮ್ಮ ಜೀವನಕ್ಕೊಂದು ಸ್ವಾರಸ್ಯ ಪ್ರಾರಂಭ ಆಗ್ತೀವಿ ಶುರು ಮಾಡಿದ್ದೀವಿ ಇದನ್ನು ಅಂತ ನೀವು ಒಂದು ಇಂಗ್ಲೀಷ್ ಶಬ್ದ ಬಳಸಿದ್ರೆ ನಿಮ್ಮ ಹೆಂಡ್ತಿನೋ ಗಂಡನೋ ಮಗನೋ ಕೂಡಲೇ ಮೊಟಕಬೇಕು ನಿಮಗೆ ಅಂತ ಇದಲ್ಲ ಇದು ಅಂತ ಚೆನ್ನಾಗಿರ್ತದೆ ನಿಮ್ಮ ಜೀವನ ಒಂಥರ ಸಪ್ಪೆ ಆಗಿದ್ರೆ ಸ್ವಾರಸ್ಯ ಆಗ್ಲಿಕ್ಕೆ ಶುರುವಾಗ್ತದೆ ಇದೇ ಕಾರಣಕ್ಕೋಸ್ಕರವಾಗಿ ಅಂತಾಗಿ ಅಂಥದ್ದೊಂದು ಪ್ರಯತ್ನಕ್ಕೆ ಒಂದು ಸ್ವೀಕಾರವನ್ನು ಹಾಕ್ತಾ ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಹರಿಸ್ತೇವೆ ನಮ್ಮ ದೇಶ ನಮ್ಮ ಸಂಸ್ಕೃತಿ ನಮ್ಮ ಭಾಷೆ ನಮ್ಮ ಪರಂಪರೆ ಇದೆಲ್ಲ ನಮ್ಮನ್ನು ಒಪ್ಪಿಕೊಳ್ಳುವಂತೆ ನಾವದನ್ನು ಒಪ್ಪಿಕೊಳ್ಳುವಂತೆ ಅಂಥ ಕಾಲಕ್ಕೆ ನಾವು ಕಾಯೋದಲ್ಲ ಅಂಥ ಕಾಲವನ್ನು ತರೋಣ ನಾವೆಲ್ಲ ಸೇರಿ ಪ್ರಯತ್ನ ಮಾಡಿ ಅನ್ನೋದನ್ನು ಹೇಳ್ತೇವೆ ಎಲ್ಲರಿಗೂ ಅಂತ ಹರೆಯ